ಕೆಲ್ಸಕ್ಕೆ ರಜಾ ಹಾಕ್ಬಿಟ್ಟು ಆ ಬಡ್ಡಿ ಬಂಗಾರಪ್ಪನ ಕೈಯಿಂದ ಇವತ್ತೊಂದಿನ ಮಚ್ಚಿ ಬಟಾವಾಗ್ಬಿಟ್ರೆ ಕಣ್ರಿ. ಈ ಪೀಪಲ್ ಪಾರ್ಕ್ಗೆ ತರಾವರಿ ಹೆಣ್ಮಕ್ಳು ಚಡ್ಡಿನೂ ಮಿಡ್ಡಿನೂ ಹಾಕೊಂಡು ಕಲ್ ಕಲರ್ ಕಲ್ ಕಲರ್ ಆಗಿ ಬರ್ತಾರೆ ಅಂತ ನಮ್ಮ ಮಾರಿಗುಡಿ ಕಲ್ಕಟ್ಟೆ ಮೇಲೆ ಮಾತಾಡ್ಕತ್ತಿದ್ರು. ಅದನ್ನ ಕೇಳಿಸ್ಕೊಂಡು ನಾನು ಈ ಪಾರ್ಕ್ಗೆ ಬಂದ್ರೆ ಯಾವ ಫಿಗರ್ಗಳು ಕಾಣ್ತಾ ಇಲ್ವಲ್ಲಪ್ಪ. ಆ ಫಿಗರ್ಗಳೇನಾರು ಬಂದ್ಬಿಟ್ರೆ ಕೆಳಗಿಂದ ಮೇಕೆ, ಮೇಲಿಂದ ಕೆಳಕ್ಕೆ ನೋಡೋ ಭಾಗ್ಯ ಏನೋ ನಂದು. ಅಯ್ಯೋ ಕಣ್ಣು ತಂಪು, ನನ್ ಕಷ್ಟ ಕೇಳೋರು ಯಾರು ಇಲ್ವೇನ್ರಿ? ಓಹೋ, ಯಾವ್ದೋ ಫಿಗರ್ ಈ ಕಡೆಗೆ ಬರ್ತಾ ಇದೆ, ಬರ್ಲಿ ಬರ್ಲಿ.
ಹೇ ಮ್ಯಾನ್, ಏನು ಪಾರ್ಕಿಗೆ ಚಡ್ಡಿ ಮಿಡಿ ನೋಡೋಣ ಅಂತ ಬಂದಿದ್ದೀರಾ?
ಅಲ್ಲಲ್ಲಲ್ಲಲ್ಲಲ್ಲ, ಯಾವ್ದಪ್ಪ ಇದು ಫಿಗರು? ಒಳ್ಳೆ ಅಲ್ವಾ ಅಲ್ವಾ ಇದ್ದಂಗ ಐತೆ, ನನ್ನ ನೋಡಿ ನುಲಿತಾ ಇದೆ. ಆಹಾ ತೇಟೆ ಸುಬ್ಬ, ನಿನಗೆ ಒಳ್ಳೆ ಚಾನ್ಸು ಕಳ್ಳ. ಇರ್ಲಿ, ಫಸ್ಟ್ ಮಾತಾಡ್ಸಿ ಪರಿಚಯ ಮಾಡ್ಕತೀನಿ. ಹಲೋ ಹಲೋ ರೀ ಮೇಡಮ್, ಸ್ವಲ್ಪ ತೋರಿಸ್ರಿ ನಿಮ್ದ.
ಹೇ ಮ್ಯಾನ್, ಏನನ್ನ?
ಅಯ್ಯೋ ನಿಮ್ ಮುಖನ ಕಣ್ರಿ.
ಓಹೋ, ನಂದನ್ನು ನಿನಗೆ ತೋರಿಸೋದಕ್ಕೆ ನಂಗೆ ತುಂಬಾ ತುಂಬಾ ನಾಚಿಕೆ ಆಗುತ್ತೆ.
ಅಯ್ಯೋ ನಾಚಿಕೆ ಆಗುತ್ತೆ ಅಂತಳಲ್ಲಪ್ಪ. ತೇಟೆ ಸುಬ್ಬ, ನಿನ್ಗೆ ಒಳ್ಳೆ ಚಾನ್ಸು ಕಳ್ಳ. ಇವತ್ತೇನಾರು ಸಿಕ್ಬಿಟ್ರೆ ನಮ್ ಪುಟ್ನಾಳಕ್ ಹಾಕೋಗಿ ಹಂಗೆ ರುಬ್ಬ ಹಾಕ್ಬಿಡ್ತೀನಿ. ರೇ ಮೇಡಮ್, ನಿಮ್ದೊಂದ್ ಸ್ವಲ್ಪ ತೋರಿಸ್ರಿ.
ಓಕೆ ಓಕೆ, ನಂದನ್ನು ನಿನಗೆ ತೋರಿಸಿದರೆ ನೀನು ನನಗೆ ಏನನ್ನು ಕೊಡುತ್ತೀಯಾ?
ನಿನ್ಗೆ ಏನ್ ಬೇಕು ಕೇಳು ಚಿನ್ನ. ನನ್ನ ಹೃದಯ ಬೇಕಾ, ನನ್ನ ಕಣ್ ಬೇಕಾ, ನನ್ನ ಕಿಡ್ನಿ ಬೇಕಾ, ಇಲ್ಲ ನನ್ನ ಆಸ್ತಿ ಬೇಕಾ? ಏನ್ ಬೇಕು ಕೇಳಿ, ನನ್ ಚೆಕ್ಕೋದ ಅಣ್ಣೆ.
ಓ ಓಕೆ ಓಕೆ, ಹಾಳಾಗಿರೋ ನಿನ್ನ ಕಿಡ್ನಿಯನ್ನು ತಗೊಂಡು ನಾನೇನು ಮಾಡಲಿ, ಅದನ್ನು ನೀನೇ ಮಾಡಕೋ. ಅಂದ ಹಾಗೆ ನೀನು ಕ್ಯಾಂಪಿ ಅನ್ನೋಳನ್ನು ತುಂಬಾ ತುಂಬಾ ಲವ್ ಮಾಡ್ತಾ ಇದೀಯಂತೆ, ನಿಜನಾ?
ಕೆಂಪಿ ನನ್ನನ್ನು ಲವ್ ಮಾಡ್ತಾ ಇದ್ದಾಳ.
ಹೌದು, ಕೆಂಪಿ ಈ ನಿನ್ನ ಮುಸುಡಿಯನ್ನು ತೋರಿಸಿ ಹೇಳಿದ್ದಾಳೆ, ನಾನು ಇದೇ ಮುಸುಡಿಯನ್ನು ಲವ್ ಮಾಡ್ತಾ ಇರೋದು ಅಂತ. ಹೇಳು, ನಿನಗೆ ನಾನು ಬೇಕಾ ಇಲ್ಲ ಕ್ಯಾಂಪಿ ಬೇಕಾ?
ಇದೊಳ್ಳೆ ಗ್ರಾಚಾರ ಬಂತಲ್ಲಪ್ಪ. ಕೆಂಪಿ ನನ್ನ ಲೈನಿಗೆ ಬರ್ತಾಳೆ ಅಂತ ನಾನ್ ಖುಷಿಯಾಗಿದ್ರೆ ಇವಳು ಕೆಂಪಿನೇ ಮರಿಬೇಕು ಅಂತಾಳಲ್ಲ.
ಇರ್ಲಿ, ಹಿಂದ್ಗಡೆಯಿಂದ ನೋಡ್ತಾ ಇದ್ರೆ ನನ್ ಕೆಂಪಿಗಿಂತ ಇವಳೇ ಚೆನ್ನಾಗವಳೆ ಅನ್ಸುತ್ತೆ. ಇವಳು ಸಿಕ್ಕೋದಾದ್ರೆ ನನ್ ಕೆಂಪಿನ ಮರ್ತ್ ಬಿಡೋದೇ ವಾಸಿ.
ಹೇ ಮ್ಯಾನ್, ಏನು ಯೋಚನೆ ಮಾಡುತ್ತಿದ್ದೀಯಾ? ನಿನಗೆ ಕೆಂಪಿ ಬೇಕೋ ಇಲ್ಲ ನಾನು ಬೇಕೋ? ಬೇಗ ಬೇಗ ಡಿಸೈಡ್ ಮಾಡು.
ಅಯ್ಯೋ ನನ್ ಚಿನ್ನ, ಆ ಕೆಂಪಿ ಬೇಕಾರೆ ನಮ್ಮ ಮೂಗಣ ಕೆಂಪ್ ಜೊತೆ ಹೋಲೆ, ನೀನೇ ಬಾರೆ ನನ್ ಚಂದನದ ಗೊಂಬೆ. ಅಯ್ಯೋ ಕೆಂಪಿ ನೀನು
ಇಲ್ಲ ನಿಮ್ಮವ್ವ ಅನ್ಕಂಡೆ.
ಲೇ ಚಿನ್ನ, ತಪ್ಪಾಗೋಯ್ತು ಕಣೆ.
ಕೆ
ನಾನ್ ತಾನೇ ಏನ್ ಮಾಡ್ಲೆ, ಮೂರ್ ಜನ ಕೂಡದ್ ಬಡ್ಡಿ ಯಾವನು ಸಿಕ್ಕನು ಅಂತ ನಾ ಹೆಂಗೆ ನಂಬ್ಲಿ?
ಕೆ ಹಾ ಏನಂದೆ ಕೆಂಪಿ ಯಾರ ಹತ್ರ ಹೋಗ್ಬೇಕು?
ನಮ್ಮ ಮೂಗಣ ಕೆಂಪ.
ಅದಕ್ಕೆ ನಿಂತವ್ ಮೇಂಟೈನ್ ಮಾಡಕ್ಕಾಗಲ್ಲ ಅಂತ ಅವ್ನ್ ತಾವ್ ಕಳಿಸ್ತಾ ಇದೀಯಾ?
ಏ ಹಂಗಲ್ಲ ಕಣ ಚಿನ್ನ, ಸುಮ್ನೆ ಬಾಯಿ ಮಾತ್ಕಂಗಂದೆ.
ಲೇ ನಿನ್ನ
ನಂಬೇಕ್ ಕಳ್ಳ ನಂಬೇಕು, ಅನ್ನ ಹಾಕದ ಮನೆಗೆ ಕನ್ನ ಹಾಕೋ ಕಳ್ಳನ ಮಗನೇ. ಕೆಂಪಿ ಬೇಕಾ ನಿನಗೆ? ಕೆಂಪಿ ಬಡಿತೀನಿ ನೋಡು. ಓಲಾ ಮೂಗಣ್ಣನ್ ಕೆಂಪಂತವ್ವ ಬಡ್ಡಿ ಉಸುಲ್ ಮಾಡ್ಕೊಂಬರಾಗ ಹೋಗಿ ಓಲಾ.
ಅಯ್ಯೋ ಶಿವನೇ, ಇವತ್ ಬೆಳಗ್ಗೆ ಎದ್ದು ಯಾರ ಮುಖ ನೋಡದ್ನಪ್ಪ, ನನ್ನ ಆಸೆ ಎಲ್ಲ ಮಣ್ಪಾಲಾಗೋಯ್ತು. ಗೋವಿಂದ ಗೋವಿಂದ.
ಏ ಓಲಾ, ಏನೇ ಕೆಂಪಿ, ಒಳ್ಳೆ ಒಳ್ಳೆ ರಂಗ್ ರಂಗಾಗಿ ಡ್ರೆಸ್ ಮಾಡ್ಕೊಂಡು ಒಳ್ಳೆ ರಂಗಿಲಿನ ತರ ಮಿಂತದೆಯಲ್ಲ,
ಏನ್ ಮಾಡ್ಲಿ ದಣಿ, ನನ್ಗೂ ಮೂರೊತ್ತು ಅಡ್ಗೆ ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗೋಯ್ತು. ಅದಕ್ಕೇನೆ ಹಾಗೇ ಸುತ್ತಾಡ್ಕೊಂಡ್ ಬರೋಣ ಅಂತ ಈ ತರ ಬಂದಿದ್ದೀನಿ.
ಅದು ಸರಿ ಏನು ನೋಡ್ಬೇಕು ಅಂತ ಬಂದಿದೆಯಾ? ಬಾ, ನಮ್ಮ ಏರೋಪ್ಲೇನ್ ಸ್ಟ್ಯಾಂಡ್ಗೆ ಹೋದ್ರೆ ಒಳ್ಳೊಳ್ಳೆ ಮಿನಿಸ್ಟ್ರುಗಳು ಒಳ್ಳೊಳ್ಳೆ ಸಾಹೇಬ್ರುಗಳು ಬರ್ತಾರೆ, ನೋಡ್ಕೋ.
ಏರೋಪ್ಲೇನ್ ಸ್ಟ್ಯಾಂಡು.
ಹಾ, ಅದು ಬೇಡ ಅಂದ್ರೆ ನಮ್ಮ ಸಟ್ಟಿಕೆರೆ ಅಡಿಗೆ ಹೊಂಟೋಮ.
ಹ್ಮ್ ಹಾ ಅಲ್ಲೋಗಿ ಏನ್ ಮಾಡೋದು?
ಅಲ್ಲಿ ನೊಸೆ ಗುತ್ತಿ ಒಳಗ ನೀನು ನಕ್ಷತ್ರ ಎಣಿಸ್ತಾ ಇದ್ರೆ ನಾನು ಎಲ್ಲನೂ ಕಿತ್ತಿ ಕಿತ್ತಿ ಮಡಗ್ಬಿಡ್ತೀನಿ. ಅದು ಬೇಡ ಅಂದ್ರೆ ಹಂಗೆ ಜೋಳಕೆರೆ ಎರಿಗಾಣ್ ಬಂದ್ರೆ ಚಾಮುಂಡಿ ಬೆಟ್ಟದಲ್ಲಿ ಒಳ್ಳೊಳ್ಳೆ ಐಕ್ಳು ಒಳ್ಳೊಳ್ಳೆ ಕಿಸ್ ಕೊಡ್ತಾ ಇರ್ತಾರೆ, ಅದನ್ನು ನೋಡ್ಕೊ. ಹಂಗೆ ಒಂದ್ ಬಂಡೆ ಮೇಲೆ ಕುಂತ್ಕೊಂಡು ಎಲ್ಲನೂ ಉಜ್ಕೊಂಡು, ಅದು ಸಾಕಾಗ್ಲಿಲ್ಲ ಅಂದ್ರೆ ಹಂಗೇ ಬಡ್ಸ್ಕೊಂಡು ನಮ್ಮ ಮುಚ್ಚಿವಾಡ ಹಳ್ಳಕ್ ಬಂದ್ರೆ ಫುಲ್ ಜಂಗ್ಲು. ಆ ಜಂಗ್ಲಲ್ಲಿ ಒಳ್ಳೆ ನೊಸ ಕುತ್ತಿ ಬೆಳ್ದದ. ನೀನ್ ಮನಿಕಂದು ನಕ್ಷತ್ರ ಎಣಿಸ್ತಾ ಇದ್ರೆ
ಹಾ ಬರೀ ಅದನ್ನೇ ಮಾಡ್ತಿರವ ಮೂರೊತ್ತು, ಹಂಗಿನ್ ಬಂದು ಹಿಂಗಿನ್ ಬಂದು. ನಾನ್ ನಕ್ಷತ್ರ ಎಣಿಸ್ತೀನಿ, ನೀನೆಲ್ಲ ಕೀಳ್ತಾ ಇರು.
ನಾನೆಲ್ಲ ನಾನೆಲ್ಲ ಕಿತ್ತಿ ಕಿತ್ತಿ ಮಡಗ್ಬಿಡ್ತೀನಿ.
ಮುದಾವಿ. ಏ ಸರಿಯಾಗಿರೋ ಬೋರ್ವೆಲ್ ಮಡಿಕಳ್ದ ಇದ್ರು ಸರಿ ಎಲ್ಲ ಕಿತ್ತು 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 ಆಗ್ತಾನಂತ ಏನೋ ಕಾಣೆ.
ಕಿತ್ತಿ ಕಿತ್ತಿ ಹಾಕಂದ್ರೆ ಗುದ್ದಿ ಗುದ್ದಿ ಹಾಕಾರ.
ಇಲ್ಲಿ ಏನೈತೆ ನೋಡೋದಿಕ್ಕೆ ಅಂತ ಅನ್ಬಿಟ್ಟು ಅತ್ತಗಿನ್ ಬರೋಣ ಇತ್ತಗಿನ್ ಬರೋಣ ಅಂತ ಹೇಳ್ತಾ ಇದೀಯ. ಏನೈತೆ ಇಲ್ಲಿ ನೋಡೋದಿಕ್ಕೆ ಅಂತ?
ಅಯ್ಯೋ, ನಮ್ ಚಿಟಪ್ಪನ್ ಮುದ್ಕಂದು ಹೇಳಿಲ್ವಾ, ನೋಡ ಪ್ರಿಯ ವನವ ಆ ಸಪೋಟ ಗಿಡವ ಅಂತ.
ಏನಂತ? ಆ ನೀನು ನಂಬ್ಕೊಂಡ್ರೆ ಸಪೋಟ ಬೀಜ ಸಿಗೋದು ಡೌಟಯ್ಯ. ನಾನು ಕುಂತಿ ತರ ಆರ್ ಮಕ್ಳನ್ನ ಹಡಿಬೇಕು ಅಂತ ಅನ್ಕೊಂಡಿದ್ದೆ. ಯಾ
ಅಯ್ಯೋ ನೀನ ಅಜ್ಜಿ, ನಿನ್ನ ಅಜ್ಜಿ ಹೊಟ್ಟೆ ಕಡಿಯ ಅಲ್ಲ, ಗಾಂಧಾರಿ ಹೆಂಗೆ ಇಲ್ಲ ಕೊಂತಿ ಹೆಂಗೆ ನೂರೊಂದ್ ಮಕ್ಳು ತಾಯಾಕೆ ಅಂದಂಗೆ ಗಾಂಧಾರಿ ಹೆಂಗೆ ನೂರೊಂದ್ ಮಕ್ಳು ತಾಯಾಗಂಗೆ ನಾನು ಮಾಡ್ತೀನಿ.
ಹಾ ನೀವು.
ಇಡಿಯಮ್ಮಿ ಈ ಬಂಗಾರಪ್ಪನಂತ ಬಂಗಾರದಂತ ಕೈಯ ಮೊದಲು ನನ್ನ ಪ್ರೀತಿ ಮಾಡು, ಆಮೇಲೆ ತಮಾಷೆ ನೋಡು.